ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಈ ವಿಚಾರನ ನಿಮ್ಮ ಮುಂದೆ ನಾನು ಮಾತಾಡಲೇಬೇಕು. ಯಾಕಂದರೆ ಇದು ಒಂದು ಹೆಣ್ಣು ಕುಲಕ್ಕೆ ಆದಂತಹ ಒಂದು ದೊಡ್ಡ ಆಘಾತ, ಒಂದು ದೊಡ್ಡ ಏನಂತಾನೆ ಹೇಳ್ಬೋದು ಅಂದರೆ ಅದೊಂದು ಹೃದಯಕ್ಕೆ ನೋವು ಆಗುವಂತಹ ಒಂದು ವಿಷಯ. ಅದರಲ್ಲೂ ಯಾರೆಲ್ಲ ಹೆಣ್ಣಿಗೆ ಜನ್ಮವನ್ನು ನೀಡಿದರೆ, ಹೆಣ್ಣನ್ನು ಎತ್ತಿದರೆ ಅಂತಹ ತಂದೆ ತಾಯಿಗಳು ದಯವಿಟ್ಟು ಈ ಒಂದು ವಿಡಿಯೋನ ನೋಡಿ, ಒಂದು ವಿಚಾರನ ತಿಳ್ಕೊಳ್ಳಿ. ಆಲ್ರೆಡಿ ಇಂಥ ವಿಚಾರಗಳು ಸರ್ವಸಾಮಾನ್ಯವಾಗಿ ಎಲ್ಲ ಕಡೆ ನಡೆದಿದೆ. ಆದರೆ ನಮ್ಮ ಕಣ್ಮುಂದೆನೆ, ನಮ್ಮ ಅಕ್ಕಪಕ್ಕನೇ ನಡೆದಿರುವಂತಹ ಒಂದು ಘಟನೆನ ನಾನಿವತ್ತು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಿಯ ವೀಕ್ಷಕರೇ, ಲತಾ ಅನ್ನೋ ಒಂದು ಹುಡುಗಿ ಏಳು ತಿಂಗಳ ಹಿಂದೆ ಅಂದರೆ ಏಪ್ರಿಲಲ್ಲಿ ಗುರುರಾಜ್ ಅನ್ನೋ ಒಂದು ಹುಡುಗನ್ನ ಮದುವೆ ಆಗಿರ್ತಾಳೆ. ಅಂದರೆ ಮನೆಯ ಸಮೇತ ಫ್ಯಾಮಿಲಿ ನೋಡಿದಂತಹ ಹುಡುಗ ಗುರುರಾಜ್. ಈ ಗುರುರಾಜ್ ಮೂಲತಃ ಶಿಕಾರಿಪುರದವರಾಗಿರ್ತಾರೆ ಮತ್ತು ಎ ಡಬ್ಲ್ಯೂ ಆಗಿ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಇಂತಹ ಹುಡುಗಿಗೆ ಹುಡುಗಿಯ ಮನೆಯವರು ಅಂದರೆ ಲತಾ ಅವರ ಮನೆಯವರು ಎಷ್ಟು ಸುಮಾರು ಹತ್ತತ್ರ ಕೋಟಿಗಟ್ಟಲೆ ಹಣವನ್ನು ಕೊಟ್ಟು, ಮೀನ್ಸ್ ಮೂವತ್ತು ತೊಲ ಬಂಗಾರ, ನಲವತ್ತು ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ. ಹುಡುಗ ಹೇಳಿದ್ದೇ ಚೌಟ್ರಿಲಿ, ಹುಡುಗ ಏನು ಕೇಳ್ತಾನೆ ಅದೇ, ಮತ್ತು ಮನೆಯವರೆಲ್ಲ ಏನು ಕೇಳ್ತಾರೋ ಹಾಗೆ ಮನೆಯವರೆಲ್ಲ ಇಷ್ಟಪಟ್ಟದಂತೆ ನಮ್ಮ ಹುಡುಗಿ ಚೆನ್ನಾಗಿರ್ತಾಳೆ ಅಂತೇಳಿ ಒಬ್ಬ ಸರ್ಕಾರಿ ನೌಕರನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿ ಈ ಮದುವೆನ ಮಾಡ್ತಾರೆ. ಮದುವೆ ಆಗಿ ಕೆಲವು ಕೇವಲ ಮೂರು ನಾಲ್ಕು ತಿಂಗಳಿಗೆ ಗಂಡ ಹೆಂಡತಿಗಳಲ್ಲಿ ಬಿರುಸು ಬರ್ತದೆ, ಅಂದರೆ ಒಂದು ಬಿರುಕು ಉಂಟಾಗುತ್ತದೆ, ಒಂದು ತಾರತಮ್ಯ ಥರ. ಮನೆಯಲ್ಲಿ ಹೆಂಡ್ತಿನ ಅಂದರೆ ಹೊಸದಾಗಿ ಮದುವೆಯಾಗಿ ಬಂದಂತಹ ಹುಡುಗಿನ ಆ ಮನೆಯವರು ಯಾರು ಸರಿಯಾಗಿ ಟ್ರೀಟ್ ಮಾಡಲ್ಲ. ಅತ್ತೆ ಇರ್ಬೋದು, ಮಾವ ಇರ್ಬೋದು, ಅಜ್ಜಿ ಇರ್ಬೋದು, ಅವರ ತಂಗಿ ಇರ್ಬೋದು, ಅಕ್ಕ ಇರ್ಬೋದು. ಹೀಗೆ ಗುರುರಾಜ್ ಅವರ ಇಡೀ ಫ್ಯಾಮಿಲಿ ಹೊಸದಾಗಿ ಮದುವೆಯಾಗಿ ಬಂದಂತಹ ಲತಾ ಅವರನ್ನ ಟಾರ್ಗೆಟ್ ಮಾಡಿ ಚಿತ್ರ ಹಿಂಸೆ ಕೊಡ್ತದೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಂತಹ ಹುಡುಗಿ ಈಗ ನೆಮ್ಮದಿ ಇಲ್ಲ ಅಂದ್ರೆ ಕೋಟಿ ತಗೊಂಡು ಏನು ಮಾಡೋದು? ಅಷ್ಟೊಂದು ದುಡ್ಡನ್ನ ಖರ್ಚು ಮಾಡಿ ಇವರು ನನ್ನ ಮಗಳು ಚೆನ್ನಾಗಿರ್ಲಿ ಅಂತೇಳಿ ಗಂಡನ ಮನೆಗೆ ಕಳ್ಸಿದ್ರೆ ಗಂಡನು ಕೂಡ ಇವಳಿಗೆ ಪ್ರೀತಿ ಕೊಡಲ್ಲ, ಗಂಡನ ಮನೆಯವರು ಕೂಡ ಎಲ್ಲರೂ ಸೇರಿ ಒಂದು ಹೆಣ್ಣಿಗೆ ಚಿತ್ರಹಿಂಸೆ ಕೊಡ್ತಾರೆ. ಅಂದ್ರೆ ಮೂವತ್ತು ಇಪ್ಪತ್ತೈದು ವರ್ಷಗಳ ಕಾಲ ತವ್ರ ಮನೆಯಲ್ಲಿ ಅಣ್ಣನ ಜೊತೆ, ತಂಗಿ ಜೊತೆ, ಅಕ್ಕನ ಜೊತೆ, ತಾತ ಮಾವರ ಜೊತೆ ಬೆಳೆದು ಯಾರೋ ಒಬ್ಬನಿಗೆ ಇವರೇ ಕೋಟಿಗಟ್ಟಲೆ ದುಡ್ಡು ಕೊಟ್ಟು ಖರ್ಚು ಮಾಡಿ ವರದಕ್ಷಿಣೆ ರೂಪದಲ್ಲಿ ಕೊಟ್ಟು ಅಥವಾ ಮತ್ತೇನೋ ರೂಪದಲ್ಲಿ ಕೊಟ್ಟು ಮದುವೆ ಮಾಡಿ ಆ ಮನೆಗೆ ಕಳಿಸ್ತಾರೆ. ಗಂಡ ಆ ಹುಡುಗ ಅವರು ನನ್ನ ಚೆನ್ನಾಗಿ ನೋಡ್ಕೊಂತಾರಂತೆ ನನ್ನ ಮಗಳು ಅಂತೇಳಿ ಕಳಿಸಿದ್ರೆ ಅಲ್ಲಿ ಆ ಹುಡುಗಿಗೆ ಸಂತೋಷ, ನೆಮ್ಮದಿ, ಸುಖ, ಶಾಂತಿ ಏನೂ ಇರಲ್ಲ, ಬರೀ ನೋವು. ಕೇವಲ ಮದುವೆ ಆಗಿ ಮೂರೇ ತಿಂಗಳಲ್ಲಿ ಆ ಹುಡುಗಿಗೆ ನೆಮ್ಮದಿ, ಸುಖ, ಶಾಂತಿ ಎಲ್ಲ ಹೊರಟೋಗುತ್ತೆ. ಇದರಿಂದ ಸಾಕಷ್ಟು ಮನನೊಂದಂತಹ ಆ ಲತಾ ಅನ್ನೋ ಹುಡುಗಿ ಮಾನಸಿಕವಾಗಿ ಕುಗ್ಗೋಗಿ ಕುಗ್ಗಿ ಹೋಗಿರ್ತಾಳೆ.
ಅಂದರೆ ಈ ಕಡೆ ಕೋಟಿಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿದಂತಹ ತಂದೆ ತಾಯಿಗೂ ಫ್ಯಾಮಿಲಿಯವ್ರಿಗೂ ಹೇಳ್ಕೊಳಕ್ಕಾಗದೇ ಇರಲ್ಲ. ಆ ಕಡೆ ದುಡ್ಡನ್ನು ಇಸ್ಕೊಂಡು ನನ್ನ ಪ್ರೀತಿಯ ಗಂಡ ನನ್ನ ಚೆನ್ನಾಗಿ ನೋಡ್ಕೊಂತಾನೆ, ಅತ್ತೆ ಮಾವ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳಿ ನಂಬಿಕೆ ಇಟ್ಟು ಸಪ್ತಪದಿ ತುಳಿದು ಬಲಗಾಲಿಟ್ಟು ಅವ್ರ ಮನೆಗೆ ಹೋದರೆ ಅಲ್ಲಿ ಕೂಡ ಈ ಹುಡುಗಿಗೆ ಯಾವುದೇ ರೀತಿ ಸುಖ ಶಾಂತಿ ನೆಮ್ಮದಿ ಇರಲ್ಲ. ಇತ್ತ ಮದುವೆಯಾದ ಹುಡುಗ ಅವಳಿಗೆ ಕಿರುಕುಳ ಕೊಡ್ತಾ ಇರ್ತಾನೆ ದಿನನಿತ್ಯ. ಇದನ್ನು ಸಹಿಸ್ಕೊಂಡು ಹೇಗೋ ಒಂದು ಮೂರು ತಿಂಗಳು ಜೀವನ ಮಾಡಿ ನಂತರ ಆ ಹುಡುಗಿಗೆ ಆ ಚಿತ್ರಹಿಂಸವನ್ನು ಇಡೀ ಮನೆಯವರು, ಆ ಐದು ಜನ ಅತ್ತೆ ಮಾವ ಅಕ್ಕ ಅಜ್ಜಿರು ಮತ್ತೆ ಗಂಡ ಎಲ್ಲರೂ ಕೊಡ್ತಿರುವಂಥ ಕಿರುಕುಳನ ತಡ್ಕನಕ್ಕಾಗದೆ ಆ ಹುಡುಗಿ ತವ್ರ ಮನೆಗೆ ಬರ್ತಾಳೆ. ಒಂದು ಡೆತ್ ನೋಟ್ ಬರೆಯುವ ಮೂಲಕ ತನ್ನಲ್ಲಿರುವ ನೋವನ್ನೆಲ್ಲ ಹೊರಗಾಕಿ ಸುಸೈಡ್ ಮಾಡ್ಕೊಂತಾಳೆ. ತುಂಬಾ ಸುಂದರವಾಗಿ ಯಾ ಹೀರೋಯಿನ್ಗಿಂತೇನು ಕಮ್ಮಿ ಇರಲಿಲ್ಲ, ಅಷ್ಟು ಮುದ್ದಾಗಿದ್ದಂತಹ ಮುಗ್ಧೆ ಹುಡುಗಿ, ಕ್ಯಾರೆಕ್ಟರ್ ಸೂಪರ್. ಯಾಕಂದ್ರೆ ಆ ಹುಡುಗಿನ ನಾವು ಕಣ್ಣಾರೆ ನೋಡಿದ್ದೀವಿ. ಯಾಕಂದ್ರೆ ಆ ಹುಡುಗಿಯ ಅಮ್ಮನ ಊರು ನಮ್ಮ ಊರು ಒಂದೇ. ಅವರ ತಾತ ನಮ್ಮ ಊರಲ್ಲಿ ಒಂದು ಘನತೆ ಗೌರವ ಬೆಳೆಸಿಕೊಂಡು ಬಂದಂಥ ಒಂದು ವಂಶ. ತುಂಬ ಸುಂದರವಾಗಿದ್ದಂತಹ ಇಪ್ಪತ್ತೈದು ವರ್ಷದ ಅರಿಯದ ಈ ಹುಡುಗಿ ತನ್ನ ನೋವನ್ನು ಈ ರೀತಿ ತನ್ನಗೆ ತಾನೇ ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಪ್ರಾಣವನ್ನು ಕಳೆದುಕೊಳ್ತಾಳೆ. ಪ್ರಿಯ ವೀಕ್ಷಕರೇ, ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಆ ಕೋಟಿಗಟ್ಟಲೆ ದುಡ್ಡು ಕೊಟ್ಟು ಸರ್ಕಾರಿ ಹುಡುಗಿಗೆ ಕೊಟ್ಟರೆ ನನ್ನ ಮಗ ಚೆನ್ನಾಗಿರ್ತಾಳೆ, ನನ್ನ ಮಗಳು ಚೆನ್ನಾಗಿರ್ತಾಳೆ ಅನ್ನೋದು ಎಲ್ಲ ತಂದೆ ತಾಯಿಯ ಕನಸು, ಓಕೆ. ಆದರೆ ನಿಮ್ಮ ಮಗಳನ್ನ ಶಾಶ್ವತವಾಗಿ ಒಂದು ಯಾರಿಗೋ ಹುಡುಗಿಗೆ ಕೊಟ್ಟು ಮದುವೆ ಮಾಡ್ತೀರಾ ಅಂದರೆ, ನೀವು ಗಂಡು ನೋಡುವಾಗ, ಮನೆ ನೋಡುವಾಗ ಆ ಹುಡುಗನ ಬಗ್ಗೆ ಅಥವಾ ಫ್ಯಾಮಿಲಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೇಬೇಕು. ಯಾಕಂದರೆ ನೀವು ಕೋಟಿಗಟ್ಟಲೆ ಖರ್ಚು ಮಾಡಿ ಸಾಲನೋ ಅಥವಾ ಇನ್ನೊಂದೋ ಮತ್ತೊಂದೋ ಮಾಡಿ ನಿಮ್ಮ ಮುದ್ದಾದ ಹೆಣ್ಣು ಮಗಳನ್ನ ಮನೆಗೆ ಕಳಿಸ್ತಾ ಇದ್ದೀರಾ ಅಂದರೆ, ಸಾಯ ತನಕ ಆ ಹುಡುಗಿ ಆ ಗಂಡನ ಮನೇಲಿ ಇರಬೇಕು ಅಂದರೆ ಆ ಗಂಡನ ಬಗ್ಗೆ, ಆ ಗಂಡಿನ ಬಗ್ಗೆ, ಆ ಫ್ಯಾಮಿಲಿ ಬಗ್ಗೆ ಸಂಪೂರ್ಣವಾಗಿ ನೀವು ಮಾಹಿತಿನ ತಿಳ್ಕೊಳ್ಳಬೇಕು. ಯಾಕಂದ್ರೆ ಎಲ್ಲ ಸರ್ಕಾರಿ ನೌಕರರು ಕೆಟ್ಟರಾಗಿರಲ್ಲ, ಎಲ್ಲೋ ಒಬ್ಬೊಬ್ರು ಲೋಫರ್ ಸೂಳೆ ಮಕ್ಕಳು ಇಂಥರೊಬ್ಬರು ಇರ್ತಾರೆ. ಎಷ್ಟು ಮುದ್ದಾಗಿದ್ಲು ಹುಡುಗಿ ಅಂದಿದ್ರೆ ಅಷ್ಟೇ ಕ್ಯಾರೆಕ್ಟರ್ ಸೂಪರ್ ಹುಡುಗಿ. ಅಂತ ಹುಡುಗಿ ಇಂಥ ಕಾಲದಲ್ಲಿ ಯಾರಿಗಾರು ಸಿಕ್ಕಿದ್ರೆ ಪೂಜೆ ಮಾಡೋರು ಡೈಲಿ. ಅಂತ ಹುಡುಗಿ ನಾ ಇವನು ಹಿಂ ಚಿತ್ರಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಅಷ್ಟೊಂದು ಆ ಹುಡುಗಿನ ಒಂದು ಡೆತ್ ನೋಟು ಬರ್ದಿತ್ತೆ. ಆ ಡೆತ್ ನೋಟು ನೀವು, ನಾನು ಈ ಕಡೆ ಡಿಸ್ಪ್ಲೇಲಿ ಹಾಕ್ತೀನಿ, ನೀವು ನೋಡಿ ನೋವಾಗುತ್ತೆ. ಆರು ಪುಟಗಳಿರುವಂತಹ ಡೆತ್ ನೋಟ್ ಬರೆದು ಆ ಹುಡುಗಿ ಅವರ ಮಾವ ಯಾರೋ ಆಪ್ತ ಇರುವಂತಹ ಒಬ್ರಿಗೆ ಆ ಡೆತ್ ನೋಟ್ನ ಕಳಿಸಿ ಚಾನಲಿಗೆ ಆರಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾಳೆ.
ಆಲ್ಮೋಸ್ಟ್ ನಿನ್ನೆ ಅವಳದ ಅಂತ್ಯಕ್ರಿಯೆ ಆಯಿತು. ಸುಮಾರು ಜನ ಟಿ ವಿ ಮುಂದೆ ಅಥವಾ ಅವಳು ಸ ಅವಳ ಅಂತ್ಯ ಸಂಸ್ಕಾರಕ್ಕೆ ತುಂಬ ಜನ ಬಂದಿದ್ರು. ಯಾಕಂದ್ರೆ ಅಷ್ಟು ಒಂದು ಒಳ್ಳೆ ಹುಡುಗಿ ಅವಳು, ಬೇರೆ ಥರ ಅಲ್ಲ. ಅಂಥ ಹುಡುಗಿ ಇಷ್ಟು ಬೇಗ ಸತ್ಲು ಅಂದ್ರೆ ದೇವ್ರಣಗೂ ನಮಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಯಾಕಂದರೆ ನಾನು ಕಣ್ಣಾರೆ ನೋಡಿರೋಂಥ ಹುಡುಗಿ, ತುಂಬ ನೋವಾಯಿತು. ಆದರೆ ಅಂತಹ ಹುಡುಗಿಗೆ ಮೋಸ ಮಾಡಿದಂಥ ಲೋಫರ್ ಸೂಳೆ ಮಕ್ಕಳು, ಆ ಗುರುರಾಜ್ ಫ್ಯಾಮಿಲಿ ಅವರಿಗೆ ಶಿಕ್ಷೆ ಆಗಲೇಬೇಕು. ಪ್ರಿಯ ವೀಕ್ಷಕರೇ, ಇಂಥ ನನ್ನ ಮಕ್ಕಳಿಗೆ ನೀವು ಹೆಣ್ಣು ಕೊಡಬೇಕಾದ್ರೆ ದಯವಿಟ್ಟು ಹೆಣ್ಣೆತ್ತವ ಹೆಣ್ಣೆತ್ತಿದಂತಹ ತಂದೆ ತಾಯಿಗಳು ದಯವಿಟ್ಟು ಆ ಹುಡುಗರ ಬಗ್ಗೆ ದಯವಿಟ್ಟು ತಿಳ್ಕೊಳ್ಳಿ. ಎಲ್ಲ ಹುಡುಗರು ಕೆಟ್ಟರಾಗಿರಲ್ಲ, ಎಲ್ಲೋ ಲೋಫರ್ ನನ್ನ ಮಕ್ಕಳು ಇಂಥವ್ರೊಬ್ಬರು ಪ್ರಪಂಚದಲ್ಲಿ ಇದ್ದೇ ಇರ್ತಾರೆ. ದಯವಿಟ್ಟು ಅಂತ ನನ್ನ ಮಕ್ಕಳಿಗೆ ಯಾರು ಹೆಣ್ಣು ಕೊಡಬೇಡಿ. ಒಬ್ಬ ಒಳ್ಳೆ ಹುಡುಗ, ಗುಣ ಇರುವಂಥ ಒಳ್ಳೆ ಹುಡುಗ, ದುಡ್ಡು ಇಲ್ಲದಿರೋ ಪರವಾಗಿಲ್ಲ ಅಂತ ಅವನು ಕೊಟ್ಟು ಮದುವೆ ಮಾಡಿ ಸುಖವಾಗಿ ನೆಮ್ಮದಿಯಾಗಿ ಇರ್ತಾರೆ. ಇಂಥ ನನ್ನ ಮಕ್ಕಳಿಗೆ ಕೊಟ್ಟು ಅವನಿಗೆ ಸರ್ಕಾರಿ ನೋ ನೌಕರಿ ಇತ್ಕೊಂಡು ಅಲ್ಲೇ ದುಡ್ಡು ಬರ್ತಿತ್ತು, ಅದೇ ಸ್ಯಾಲ್ರಿ ಸಾಕಾಗಿತ್ತು. ಇವ್ರದ್ದು ಲಕ್ಷ ಕೋಟಿಗಟ್ಟಲೆ ದುಡ್ಡು ಇಸ್ಕೊಂಡು, ವರದಕ್ಷಿಣೆ ಇಸ್ಕೊಂಡು, ಬೇಕಾಗಿದ್ದು ಕಾರ್ ಅಂತೆ, ಬೇಕಾಗಿದ್ದು ಮನೆ ಅಂತೆ ಎಲ್ಲ ಇಸ್ಕೊಂಡು ನನ್ನ ಮಗ ಅಂತ ಒಳ್ಳೆ ಹುಡುಗಿನ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟು ಸಾಯ್ತರ ಮಾಡಿದ್ನಲ್ಲ, ಇಂಥ ಲೋಫರ್ ಕಚಡ ಸೂಳೆ ಮಕ್ಕಳು ಫ್ಯಾಮಿಲಿನ ಸುಟ್ಟಾಕ್ಬೇಕು. ಪ್ರಿಯ ವೀಕ್ಷಕರೇ, ನಾನು ಈ ಮೂಲಕ ಹೇಳೋದಿಷ್ಟೇ, ನಿಮ್ಮ ಮನೆಯ ಹೆಣ್ಣು ಮಗಳನ್ನ ಕೊಡಬೇಕಾದ್ರೆ ಒಂದು ಮನೆಗೆ ಕಳಿಸ್ಬೇಕಾದ್ರೆ ಮದುವೆ ಮಾಡಿ ಆ ಹೆಣ್ಣಿನ ಆ ಗಂಡಿನ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ನಿನ್ನ ನಿಮ್ಮ ಮಗಳನ್ನ ಕೊಡಿ. ಯಾಕಂದ್ರೆ ಮದುವೆ ಆಗೋದು ಒಂದೇ ಸಲ, ಜೀವನ ಅನ್ನೋದು ಒಂದೇ ಸಲ, ಜೀವನ ಅನ್ನೋದು ಸಿಗೋದು ಒಂದೇ ಸಲ, ಮದುವೆ ಆಗೋದು ಒಂದೇ ಸಲ. ಅದೆಷ್ಟೆಷ್ಟೋ ಜನ ಮದುವೆ ಆಗೋದು ನೂರಾರು ಮದುವೆ ಆಗ್ತಾರೆ. ಆದರೆ ಕಷ್ಟಪಟ್ಟು ತಂದೆ ತಾಯಿ ಒಂದು ಹುಡುಗನ ನೋಡಿ ಮದುವೆ ಮಾಡ್ತಾರಲ್ಲ, ಅದು ಒಂದು ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅನ್ನೋ ಗಾದೆನೇ ಇದೆ. ದಯವಿಟ್ಟು ಇಂಥ ಒಂದು ಅವಸರಕ್ಕೆ ನೀವು ಎಡಬೇಡಿ. ತಂದೆ ತಾಯಿ ನಿಮ್ಮ ಮಗಳನ್ನ ಪ್ರೀತಿಯಿಂದ ಸಾಕಿದ್ರೆ ಅಂಥ ಪ್ರೀತಿ ಇರುವ ಹುಡುಗಿಗೆ ಕೊಟ್ಟು ಮದುವೆ ಮಾಡಿ. ಅವಸರ ಬೇಡ, ಅವಸರ ಮಾಡಿ ನೀವು ಕಣ್ಣೀರಾಕಂತಹ ಪರಿಸ್ಥಿತಿನ ತಂದ್ಕೋಬೇಡಿ. ಆದರೆ ಈ ಲತಾನ್ನ ಒಂದು ಹುಡುಗಿಗೆ ನ್ಯಾಯ ಸಿಗಲೇಬೇಕು, ಅವಳ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು ಅಂತ ಕೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.